Hey guys, ಅಸ್ಸಲಾಮು ಅಲೈಕುಮ್, ನಮಸ್ತೆ ಆ್ಯಂಡ್ ಹಾಯ್. ನೀವೆಲ್ಲ ನೋಡತ್ರಿ ನನ್ನ channel Apna Mustafa vlog. Time waste ಮಾಡೋದು ಬೇಡ. ಇವತ್ತ ಅಪ್ಡೇಟ್ ಏನೈತಿ ಏನಿಲ್ಲ ನಿಮ್ಗೆ ತೋರಿಸ್ತೀನಿ ನೋಡ್ರಿ. ನೀರು ಎಲ್ಲಿ ಮಟ್ಟ ಬಂದೈತಿ, ಎಲ್ಲಿ ಮಟ್ಟ ಇಲ್ಲತ್ತ. ಆಲ್ಮೋಸ್ಟ್ ನೀರು ಬಹುಶಃ ಹೋಗಿರ್ಬೇಕ ಅನ್ಕೋತೀನಿ ನಾನು. ನಿಮ್ಗೆ ತೋರಿಸ್ತೇನೆ ರೀ, ನೋಡ್ಕೋತೀರಿ. ಹಿಂಗೆ ನನ್ನ ಚಾನಲ್ ಏನು ಮಾಡ್ರಿ, ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ. ನಡ್ರಿ ಹೋಗುನು, ಟೈಮ್ ವೇಸ್ಟ್ ಮಾಡೋದು ಬೇಡ. ಈಗ ಬಂದೀವಿ ಪಟ್ಕುಂದಿ ಹನುಮಾನ್ ಟೆಂಪಲ್ ತಾಕ. ಇಲ್ಲಿ ನಿನ್ನೆ ನೋಡಿರ್ಬೋದು ನೀವು, ಇಲ್ಲಿ ಮಟ್ಟ ಫುಲ್ ನೀರಿತ್ತು. ಏನು ಹೊಂಟಿದೀವಿರಲ್ಲ ನಾವು ಮುಂದೆ, ಇಲ್ಲಿ ಮಟ್ಟ ಫುಲ್ ನೀರಿತ್ತು. ಇವತ್ತು ಗಾಡಿಗಳು ಓಡಾಡತ್ತಾವ ಇಲ್ಲಿ. ಯಾಕಂದ್ರೆ ಒಂದ ರಾತ್ರಿಯಲ್ಲಿ ನೀರು ಅಟ್ಟು ಕಡಿಮೆ ಆಗೈತಿ. ಒಂದ ರಾತ್ರಿಯಲ್ಲಿ ಏರ್ತು ನೀರು, ಒಂದ ರಾತ್ರಿಯಾಗ ಎಲ್ಲ ನೀರು ಕಡಿಮೆ ಆಗಾಕತೈತ್ರಿ. ನೋಡ್ಬೋದು ನೀವು ಎಲ್ಲರೂ. ರೋಡ್ ಅಂದ್ರು ಪೂರಾ ಹೊಲಸು ರಟ್ ರಾಡಿ ರೋಡ್ ಆಗೈತಿ. ನೋಡ್ಬೋದು, ನೀರು ಸ್ವಲ್ಪ ಸ್ವಲ್ಪ ನಿಂತೈತಿ ಗಟ್ರದಾಗ. ಇಲ್ಲಿ ಅಲ್ಲಿ ಎಲ್ಲ ಫುಲ್ ವಾಸ ಬರತೈತಿ, ಮೀನದ ವಾಸ ಫುಲ್ ಬರತೈತ್ರಿ ಇಲ್ಲಿ. ನೋಡ್ಬೋದು ನೀವು ಎಲ್ಲರೂ, ನೀರು ಪೂರಾ ಏಕದಮ್ ಎಲ್ಲಿ ಮಟ್ಟ ಹೊಂಟ ನೋಡ್ರಿ. ನಾನು ನೋಡ್ಬೋದು ನೀವು, ಎಲ್ಲಿಂದ ಎಲ್ಲಿ ಮಟ್ಟ ಕಡಿಮೆ ಆಗೈತೆ ಅಂದ್ರೆ ನೋಡ್ರಿ. ನಿನ್ನೆ ಎಲ್ಲಿತ್ತು ನೀರಲ್ಲಿ ಟೆಂಪಲ್ ತಾಕಿತ್ರಿ, ಇವತ್ತು ಈ ನಮೂನಿ ನೋಡ್ರಿ. ವಾಟರ್ ಫುಲ್ ಏಕದಮ್ ಕಡಿಮೆ ಆಗೈತಿ ಒಂದ ರಾತ್ರಿದಾಗ. ನೋಡ್ಬೋದು, ಬ್ರಿಡ್ಜ್ ಕೆಳಗೆ ಹೋಗೈತಿ. ಮತ್ತೆ ರೀ ಸುಲೇಮಾನ್ ಸರ್ ಅವರು, ಮತ್ತೆ ನೀರು ಹೆಂಗೆ ಏನು ಹೋದ್ರಿ? ನಿನ್ನೆ ಭಾಳ ಇತ್ತಿರಲ್ಲ.
ಚಲೋ ಆತ್ ಬಿಡೋ ಮಾರಾಯ. ಎಲ್ಲ ಗೋಕಾಕ್ ಮಂದಿ ಭಾಳ ತ್ರಾಸ ಇದೆ.
ಗೋಕಾಕ್ ಮಂದಿಗ?
ಭಾಳ ತ್ರಾಸ, 4 ದಿವ್ಸ ಬಿಡಾವ, 4 ದಿವ್ಸ ಇಡಾವ.
ಹಾ, ಆಗೈತಿ. ಒಟ್ಟು ನೀರು ಕಡಿಮೆ ಆಗೈತಿ. ಆಗ್ಲೇನು ಜಾಸ್ತಿ ಆಗ್ಲಿ?
ಏ, ಕಡಿಮೆ ಆಗ್ಲಿ.
ಕಡಿಮೆ ಆಗ್ಲಿ. ನೋಡ್ರಿ, ಮತ್ತೆ ಏಕದಮ್ ಫುಲ್ ಈಚೆ ಕಡೆ ತೋರ್ಸನ್ ಬರ್ರಿ. ನೋಡ್ರಿ, ಫುಲ್ ಏಕದಮ್ ಕಡಿಮೆ ಆಗೈತಿ. ಮಂದಿ ಮೀನ ಹಿಡ್ಯಾತಾರ. ಅಲ್ಲಿ ಲೋಡ್ಸೂರ್ ಫುಲ್ ನೋಡ್ಬೋದು ನೀವು, ಕಾಣತೈತೋ ಇಲ್ಲ ಯಾಮಲ್ಲ. ಆಲ್ಮೋಸ್ಟ್ ಲೋಡ್ಸೂರ್ ಬ್ರಿಡ್ಜು ಕಡಿಮೆ ಆಗೈತಿ. ನೋಡ್ಬೋದು, ಲೋಡ್ಸೂರ್ ಬ್ರಿಡ್ಜ್ ಅಲ್ಲಿ ಕಾಣತೈತಿ ನೋಡ್ರಿ ದೂರ. ನಿನ್ನಿಂದ ನಿನ್ನೆ ವಿಡಿಯೋ ಮಾಡಿವ್ರಲ್ಲ ಅಲ್ಲಿಂದ ಆ ಲೋಡ್ಸೂರ್ ಬ್ರಿಡ್ಜ್ ನೋಡ್ಬೋದು. ಮತ್ತೇನಂದ್ರ ಇವತ್ತು ಫುಲ್ ನೀರು ಕಡಿಮೆ ಆಗೈತಿ, ರೋಡು ಏಕದಮ್ ಖುಲ್ಲಾ ಐತಿ. ನಡ್ರಿ, ಅಲ್ಲಿ ಚಿಕ್ಕೋಡಿ ಪುಲ್ ತಾಕಷ್ಟು ತೋರಿಸಿ ನಿಮ್ಗೆ ವಿಡಿಯೋ ಎಂಡ್ ಮಾಡ್ತೀವಿ. ನಡ್ರಿ, ಚಿಕ್ಕೋಡಿ ಪುಲ್ ತಾಕ ಹೋಗುನು. ಇದು ನೋಡ್ರಿ ಸಿಂಗಳಾಪುರ ಓಲ್ಡ್ ಬ್ರಿಡ್ಜ್, ಸಣ್ಣ ಬ್ರಿಡ್ಜ್ ಐತ್ರಲ್ಲ, ಇನ್ನೂ ಮುನುಗೈತ್ರಿ. ಯಾಕಂದ್ರೆ ಇಲ್ಲಿ ಫುಲ್ ಸ್ವಲ್ಪ ನೀರು ಬತ್ತಂದ್ರೆ ಫುಲ್ ಏರ್ತೈತ್ರಿ ನೀರು, ಬ್ರಿಡ್ಜ್ ಪೂರಾ ಬಂದ್ ಆಗ್ತೈತಿ. ಹೊಸ ಬ್ರಿಡ್ಜ್ ಈಗ ನೋಡ್ರಲ್ಲ ಹಿಂದೆ ಹೊಸ ಬ್ರಿಡ್ಜ್ ಓಪನ್ ಐತಿ ಪೂರಾ, ಅದೇ ಮುನ್ಗಂಗಿಲ್ಲ ಬಿಡ್ರಿ, ಯಾಕಂದ್ರೆ ಅದು ಫುಲ್ ದೊಡ್ಡದೈತಿ. ಇಲ್ಲಿ ನೋಡ್ರಿ ಮಂದಿ ಹೆಂಗೆ ಜಳಕ ಮಾಡತ್ತಾರ, ಯಾವ ಟೈಪ್ ಮೀನ ಹಿಡ್ಯಾತಾರ ನೋಡ್ಬೋದು ನೀವು ಎಲ್ಲರೂ. ಇಲ್ಲಿ ನೋಡ್ರಿ ಬ್ರಿಡ್ಜ್ ಇದು, ಬ್ರಿಡ್ಜ್ ಮುಂದಿಂದ ಎಲ್ಲ ಫುಲ್ ನೀರು ಕಡಿಮೆ ಆಗೈತಿ ಆಲ್ಮೋಸ್ಟ್.
ಇದು ಚಿಕ್ಕೋಡಿ ಪುಲ್ ರೀ. ಇದು ಚಿಕ್ಕೋಡಿ ಪುಲ್ ತಾಕಿಂದ ವ್ಯೂ ನೋಡ್ಬೋದು. ಚಿಕ್ಕೋಡಿ ಪುಲ್ದಾಗ ಇದು ಪೂರಾ ಏನು ಮೋಟ್ರ್ ಹಚ್ಚಿದಾರಲ್ಲ, ಇದು ಪೂರಾ ನಿನ್ನೆ ಮುನುಗಿತ್ತು. ಇವತ್ತು ಇದು ಫುಲ್ ಏಕದಮ್ ಪೂರಾ ಡೌನ್ ಆಗೈತಿ. ಯಾಕಂದ್ರೆ ನೀರಿಂದ ಇದು ಮಳೆ ಐತ್ರಲ್ಲ, ಮಳಿದ ನೀರೆಲ್ಲ ಬಂದು ಎಲ್ಲ ಹೋತ್ರಿ. ನೋಡ್ಬೋದು ನೀವು ಎಲ್ಲರೂ, ಪೂರಾ ಕಡಿಮೆ ಆಗೈತ್ರಿ. ಇನ್ನು ನೀರು ಒಟ್ಟ ಬರಂಗಿಲ್ಲ ರೀ. ಯಾಕಂದ್ರೆ ಮುಂದಿನ ವರ್ಷ ರೀ ಇನ್ನು ಮತ್ತೆ. ನೋಡ್ರಿ, ಮತ್ತು ನಿಮ್ಗೆ ಎಲ್ಲ ತೋರಿಸಿದೀವಿ ಈಗ ಚಿಕ್ಕೋಡಿ ಪುಲ್ಲ ಮತ್ತು ಗೋಕಾಕ್ ತಾಕ ಎಲ್ಲಿ ನೀರು ಬಂದೈತಿ, ಎಲ್ಲಿ ಇಲ್ಲ. ನಿನ್ನೆ ಪಟ್ಕುಂಡಿ ಟೆಂಪಲ್ ತಕ, ಹನುಮಾನ್ ಟೆಂಪಲ್ ತಕ ಎಷ್ಟು ನೀರಿತ್ತ, ಆಲ್ಮೋಸ್ಟ್ ಅಲ್ಲಿಯೂ ಕಡಿಮೆ ಆಗೈತಿ ನೀರೀಗ. ಮತ್ತು ಚಿಕ್ಕೋಡಿ ಪುಲ್ ತಕು ಎಲ್ಲ ಕಡಿಮೆ ಆಗೈತಿ, ಶಿಂಗಳಾಪುರ ತಕು ಎಲ್ಲ ಕಡಿಮೆ ಆಗೈತಿ. ನೀರಂದ್ರೂ ಏನೂ ಬರಂಗಿಲ್ಲ, ಒಟ್ಟ ಪೂರಾ ಏಕದಮ್ ಕಡಿಮೆ ಆಗೈತಿ. ಎಲ್ಲ ಟೆನ್ಷನ್ ಫ್ರೀ ಆಗ್ರಿ ಎಲ್ಲರೂ ಮತ್ತೆ. ಯಾಕಂದ್ರೆ ಈಗ ಮಳೆಗಾಲ ಮುಗೀತು, ಮಳೆಗಾಲ ಮುಗೀತ, ಮತ್ತೆ ನೀರು ಬರಂಗಿಲ್ಲ. ನಮ್ಮ ಚಾನಲ್ ಏನು ಮಾಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀವಿ. ಹೋಗೋಣ.